ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕೃಷಿ ಇಲಾಖೆಗೆ ನೀವು ಸೀರೆಗಳು ಹೆಂಗ್ ತಂದ್ರಿ ಅಂತ.
ಸರ್ಕಾರಿ ವಾಹನ ದುರ್ಬಳಕೆ. ಹೌದು, ಮೊಳಕಾಲ್ಮೂರು ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾದ ಪ್ರಕಾಶ್ ರವರು ತಮ್ಮ ಸರ್ಕಾರಿ ವಾಹನದಲ್ಲಿ ನೂರಾರು ಸೀರೆಗಳನ್ನು ತುಂಬಿಕೊಂಡು ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರಕ್ಕೆ ಬಂದಿರುವ ಘಟನೆ ಜರುಗಿದೆ.
ಅಲ್ಲ, ಕೃಷಿ ಇಲಾಖೆ ಅದ ಸರ್.
ಕೇಂದ್ರ ತಂಡ ಆಗಮಿಸುವ ಹಿನ್ನೆಲೆಯಲ್ಲಿ ಮೇಲಾಧಿಕಾರಿಗಳಿಗೆ ಮೊಳಕಾಲ್ಮೂರಿನ ರೇಷ್ಮೆ ಸೀರೆ ನೀಡುವ ಸಲುವಾಗಿ ನೂರಾರು ಸೀರೆಗಳನ್ನು ಸರ್ಕಾರಿ ವಾಹನದಲ್ಲಿ ತುಂಬಿಕೊಂಡು ಬಂದಿದ್ದಾರೆ ಎನ್ನಲಾಗಿದೆ.
ಅಲ್ಲ, ಇಲ್ಲದಣ್ಣ.
ಇನ್ನು ಮಾಧ್ಯಮದ ಪ್ರಶ್ನೆಗೆ ತಡವಾಗಿ ಉತ್ತರಿಸಿದ ಸಹಾಯಕ ಕೃಷಿ ನಿರ್ದೇಶಕ ಪ್ರಕಾಶ್ ರವರು ಮೇಲಧಿಕಾರಿಗಳಿಗೆ ಸೀರೆ ನೀಡುವ
ಸರಿ ಸರ್, ಅದು ಗೊತ್ತಿದೆ
ಯಾವ ಉದ್ದೇಶಕ್ಕೆ
ಸಲುವಾಗಿ ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರಕ್ಕೆ ತರಲಾಗಿದೆ ಎಂದಿದ್ದಾರೆ.
ಸರ್ ಸರ್ ಅದಕ್ಕೂ ಅದಕ್ಕೂ ನಿಮ್ಗೆ ಸಂಬಂಧನೇ ಇಲ್ಲ.
ಇಲ್ಲಿ ಇಳಿಸಿದ ಕಾರಣ? ಇಲ್ಲಿ I B ಬಂದಿರೋ ಕಾರಣ?
ಅಲ್ಲ, I B ಅವರು ಬಂದಿದ್ದಾರೆ ಫೀಲ್ಡ್ ವಿಸಿಟ್ ಹೋಗಿ.
ಹ್ಞೂ.
ಅವರು ಖರೀದಿ ಮಾಡ್ತೀವಿ ಅಂದರು. ಮೊಳಕಾಲ್ಮೂರಿಗೆ ಹೋಗೋಕ್ಕಾಗಲ್ಲ ಅಂತ ತರಿಸಿದ್ರು ಅಷ್ಟೇ.
ಎಲ್ಲ ಡ್ರಾದಾಗ ಐತಲ್ಲೇ.
ಆಫೀಸರ್ ಯಾರು ಅವರು? ಏನು ಹುದ್ದೆಗೆ ಇದ್ದಾರೆ ಅವರು?
ಬೆಂಗಳೂರಿಂದ ಬಂದರು, ನನಗೆ ಗೊತ್ತಿಲ್ಲ, ನಾನು ಮೊಳಕಾಲ್ಮೂರಿಂದ ಬಂದೆ.
ಹ್ಞೂ ಹ್ಞೂ ನೀವು ಯಾವ ಡೆಸಿಗ್ನೇಷನ್ ಇದ್ದೀರಿ?
ಅಸಂಡ್.
ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲಿ ಮೊಳಕಾಲ್ಮೂರು ಅವರು?
ನಿಮ್ಮ ಹೆಸರು ಸರ್?
ಕೃಷಿ ಇಲಾಖೆ.
ಪ್ರಕಾಶ್.
ಗೌರ್ಮೆಂಟ್ ಬಿಲ್ಡಿಂಗ್ ಅಲ್ಲ ಹಂಗೆ ಲೆಕ್ಕ ಹಾಕಿ.
ಅಲ್ಲ, ಗೌರ್ಮೆಂಟ್ ಬಿಲ್ಡಿಂಗ್ ಅಣ್ಣ ಅದು, I B ಅಲ್ಲ ಅಣ್ಣ ನೀವು.
ಬೇರೆ ಬಿಲ್ಡಿಂಗ್ ಆಗಿದ್ರೆ ಬೇರೆ ಬಿಲ್ಡಿಂಗ್ ಆಗಿದ್ರೆ ಹೇಳ್ಬೋದು.
ತಪ್ಪಾನೆ ಅದು. ಮತ್ತೆ.